ನಮಸ್ಕಾರ, welcome to Vaastu Jyothi. Vaastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಈ ವಾರ ಭವಿಷ್ಯ, ದ್ವಾದಶ ರಾಶಿಗಳ ಫಲ ವಾರ ಭವಿಷ್ಯ ಹೇಗಿದೆ ಅಂತ ತಿಳ್ಕೊಳ್ಳೋಣ. ಸೆಪ್ಟೆಂಬರ್ ಹದಿನೈದರಿಂದ ಇಪ್ಪತ್ತೊಂದನೇ ತಾರೀಕು ತನಕ. ಈಗ ನಮಗೆ ನಾಲ್ಕು ಗ್ರಹಗಳ ಬದಲಾವಣೆ ಕಾಣಿಸುತ್ತೆ ಈ ತಿಂಗಳಲ್ಲಿ. ಯಾವ್ಯಾವುದು? ಒಂದು ಮಂಗಳ ತುಲಾ ರಾಶಿಲಿ ಈಗ ಸಂಚಾರ ಆಗ್ತಾ ಇರೋದು, ಅಂದರೆ ಈಗ ಇವತ್ತು ನಾಳೆ ಬದಲಾವಣೆ ಆಗ್ತಾ ಇರೋದು. ನಂತರ ಮುಂದಿನ ವಾರದಲ್ಲಿ ನಮಗೆ ಶುಕ್ರ ಸಿಂಹ ರಾಶಿಗೆ ಸಂಚಾರ ಆಗಕ್ಕೆ ಶುರು ಆಗುತ್ತೆ. ರವಿ ಬುಧ ನಮಗೆ ಕನ್ಯಾ ರಾಶಿಯಲ್ಲಿ ಸಂಚಾರ ಮಾಡಕ್ಕೆ ಶುರು ಆಗುತ್ತೆ. ಬುಧ ಸ್ವಸ್ಥಾನ ಆಗುತ್ತೆ. ಸೂರ್ಯ ಬುಧನ ಜೊತೆ ಸಂಚಾರ ಮಾಡ್ತಾ ಇದೆ. ಸೊ ಹದಿನಾರನೇ ತಾರೀಕಿಂದ. ಸೊ ಈ ವಾರದಲ್ಲಿ ನಾಲ್ಕು ಗ್ರಹಗಳ ಬದಲಾವಣೆಗಳ ಬಗ್ಗೆ, ಅದರದ್ದು ವೀಕ್ಷಣೆ ಯಾವುದ್ರ ಮೇಲಿದೆ, ಸಂಯೋಜನೆ ಯಾವ ಥರ ಬರುತ್ತೆ ಅಂತ, ಏನು ಫಲ ನಿರೀಕ್ಷಿಸ್ಬೋದು ಈ ವಾರದಲ್ಲಿ ಅಂತ ತಿಳ್ಕೊಳ್ಳೋಣ. ಈಗ ನಮಗೆ ಈ ವಾರದಲ್ಲಿ ಪಿತೃಪಕ್ಷ ನಡೀತಾ ಇರೋದ್ರಿಂದ ನಮಗೆ ಮುಹೂರ್ತ ಭಾಗ ಇಲ್ಲ. ಆದರೆ ನೋಡಿ, ಮಹಾಲಯ ಅಮಾವಾಸ್ಯೆ ಇಪ್ಪತ್ತೊಂದನೇ ತಾರೀಕು ಬರ್ತಿದೆ. ಅವತ್ತೇ ನಮಗೆ ಸೂರ್ಯಗ್ರಹಣ ಕೂಡ ಇದೆ. ಹಾಗಾಗಿ ಪಿತೃಪಕ್ಷವನ್ನ ಪಿತೃಗಳಿಗೋಸ್ಕರ ಚೆನ್ನಾಗಿ ಆಚರಿಸಿ, ಅಟ್ಲೀಸ್ಟ್ ಮೂರು ತಲೆಮಾರು ಹೆಸರು ಹೇಳ್ಬಿಟ್ಟು ಅವ್ರ ಹೆಸರಲ್ಲಿ ಬಡವರಿಗೆ, ಅಂಧರಿಗೆ ದಾನ ಧರ್ಮ ಮಾಡೋದ್ರಿಂದ, ಪ್ರಾಣಿ ಪಕ್ಷಿಗೆ ಆಹಾರ ನೀಡೋದ್ರಿಂದ ಖಂಡಿತ ನಿಮಗೆ ಪಿತೃಶಾಂತಿ ಆಗುತ್ತೆ. ದ್ವಾದಶ ರಾಶಿಗಳ ಫಲ, ಅದರಲ್ಲಿ ಸಿಂಹರಾಶಿ. ನೋಡಿ, ಸಿಂಹರಾಶಿಯವರಿಗೆ ಚಂದ್ರ ನಿಮಗೆ ಹನ್ನೊಂದು ಹನ್ನೆರಡನೇ ಮನೆಯಲ್ಲಿ ಸಂಚಾರ ಈ ವಾರದಲ್ಲಿ. ಸೊ ಮೊದಲರ್ಧದಲ್ಲಿ ಚಂದ್ರನಿಂದ ಲಾಭ ಚೆನ್ನಾಗಿದೆ, ಆಮೇಲೆ ಸ್ವಲ್ಪ ಖರ್ಚು ಬರುವಂಥ ಸಿಚುವೇಶನ್ ಬರಬಹುದು. ನಂತರ ನಿಮ್ಮ ರಾಶಿಯಲ್ಲಿಯೇ ಶುಕ್ರ ಕೇತು ಯುತಿ ಆಗ್ತಾ ಇದೆ. ನಿಮಗೆ ಖರ್ಚು ಹೆಚ್ಚಾಗ್ಬೋದು, ಹಣಕಾಸು ಬರೋದು ನಿಧಾನ ಆಗ್ಬೋದು. ನೀವೇನಾದರೂ ಆರ್ ಎನ್ ಡಿ ಅಂದರೆ ನೀವೇನಾದರೂ ಸಲೂನ್ ನಡೆಸ್ತಾ ಇದ್ರೆ ಅಥವಾ ಟೈಲರಿಂಗು, ಬುಟೀಕು, ಫ್ಯಾಷನ್ ಇಂಡಸ್ಟ್ರಿ ಈ ಥರ ಶುಕ್ರನ ಕಾರಕದಲ್ಲಿ ಇದ್ದರೆ ಖರ್ಚಾಗುತ್ತೆ. ಕೇತು ಕಾರಕದಲ್ಲಿ ಕೆಲಸ ಮಾಡ್ತಾ ಇದ್ರೆ ಹಣ ಬರುತ್ತೆ. ಆರ್ ಎನ್ ಡಿ, ಈಗ ISRO, D R D O, ಈ ಡೇಟಾ ರಿಸರ್ಚು, ಈ ಥರ ಕೆಲಸ, ಪೈಪಿಂಗ್ ಇಂಡಸ್ಟ್ರಿ, ಇಂಥ ಕೆಲಸ ಮಾಡೋರಿಗೆಲ್ಲ ಹಣಕಾಸು ಬರುತ್ತೆ. ಜನರಲ್ ಪಬ್ಲಿಕ್ಗೆ ಅಥವಾ ಜನರಲ್ ವರ್ಕ್ ಮಾಡೋರಿಗೆ ಸ್ವಲ್ಪ ಹಣಕಾಸು ಬರೋದು ನಿಧಾನ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಎರಡನೇ ಮನೆಯಲ್ಲಿ ಬುಧ ರವಿ ಯುತಿ ಆಗಿದೆ. ಎರಡನೇ ಮನೆ ಅಧಿಪತಿನೇ ಬುಧ ಆಗಿರೋದ್ರಿಂದ ಹಣಕಾಸು ಚೆನ್ನಾಗಿದೆ, ವ್ಯಾಪಾರ ವ್ಯವಹಾರಗಳು ಚೆನ್ನಾಗಿದೆ. ಹನ್ನೊಂದನೇ ಮನೆ ಅಧಿಪತಿನೂ ಬುಧನೇ, ಹನ್ನೊಂದರಲ್ಲಿ ಗುರು ಕೂಡ ಇದೆ. ಸೊ ಹಾಗಾಗಿ ನಿಮಗೆ ವ್ಯಾಪಾರ ವ್ಯವಹಾರಗಳು ಎಲ್ಲ ರೀತಿಯೂ ತುಂಬ ಚೆನ್ನಾಗಿದೆ. ಸ್ವಲ್ಪ ಒರಟು ಮಾತು ಬರ್ಬೋದು. ಎರಡನೇ ಮನೆ ಸೂರ್ಯ ಇದ್ರೆ ಮಾತಿನ ಮೇಲೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಮೂರರಲ್ಲಿ ಕುಜ ಅತ್ಯುತ್ತಮವಾಗಿ ರಿಸಲ್ಟ್ ಕೊಡುತ್ತೆ. ಭೂಮಿಯಿಂದ ಲಾಭ, ಅಣ್ತಮ್ಮಂದ್ರಿಂದ ಲಾಭ, ಧೈರ್ಯ ಹೆಚ್ಚುತ್ತೆ, ಪರಾಕ್ರಮ ಹೆಚ್ಚುತ್ತೆ. ನಿಮ್ಮ ಎಫರ್ಟು ಅಂದರೆ ಕೆಲಸ ಮಾಡೋದು ನಿಲ್ಲಿಸಲ್ಲ, ಅದಕ್ಕೆ ನಿಮ್ಗೆ ಆ ಫೈರು ನಿಮಗೆ ಕುಜ ಕೊಟ್ಬಿಡುತ್ತೆ. ನಂತರ ಸಪ್ತಮದಲ್ಲಿ ರಾಹು. ಸೊ ವ್ಯಾಪಾರ ವ್ಯವಹಾರ ಹೆಚ್ಚಿಗೆ ಮಾಡ್ಕೊಳಕ್ಕಾಗಲಿ ಈ ರೀತಿಗೆ ಎಲ್ಲ ರೀತಿಗೂ ರಾಹು ನಿಮ್ಗೆ ಸಪೋರ್ಟಿವ್ ಆಗಿದೆ. ಆದರೆ ಡೌಟ್ ಬರುತ್ತೆ, ಪಾರ್ಟ್ನರ್ಶಿಪ್ ಮೇಲೆ ಡೌಟು ಅಥವಾ ವೈಫ್ ಮೇಲೆ ಡೌಟ್ ಬರೋದು, ಈ ಥರ ರಾಹು ನಿಮಗೆ ಇಲ್ಯೂಷನ್ ಮಾಯೆ ಕೊಡುತ್ತೆ. ಸೊ ಅದಕ್ಕೆ ರಾಹು ಪರಿಹಾರನೂ ಅಗತ್ಯ ಇದೆ. ರಾಹು ಕೇತು ಪರಿಹಾರ ಮಾಡ್ಕೊಳ್ಳೋದ್ರಿಂದ ನಿಮಗೆ ಲಾಭಗಳು ಹೆಚ್ಚಾಗುತ್ತೆ. ಅಷ್ಟಮದ ಶನಿ ಇದೆ, ಅದು ವಕ್ರಿಯವಾಗಿರೋದ್ರಿಂದ ನಿಮಗೆ ಅಂಥ ತೊಂದರೆ ಇಲ್ಲ. ಬಟ್ ನವೆಂಬರ್ ಇಪ್ಪತ್ತರ ನಂತರ ಅದು ಸಕ್ರಿಯ ಆದಾಗ ಅಷ್ಟಮ ಅಷ್ಟಮ ಶನಿ ಫಲ ಕೊಡೋದ್ರಿಂದ ಎಚ್ಚರಿಕೆ ವಹಿಸಬೇಕು. ನೀಲಾಂಜನ ಸಮಾಭಾಸಂ ರವಿಪುತ್ರಮಾಗ್ರಜಂ ಛಾಯಾ ಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ಇದನ್ನ ಹೇಳ್ಕೊತಾ ಇದ್ದಾಗ ಇನ್ನೂ ಎರಡು ವರ್ಷ ಹೇಳ್ಕೋಬೇಕಾಗುತ್ತೆ. ಅದರಿಂದ ನಿಮಗೆ ಲಾಭ ಮುಂಬರುವ ದಿನಗಳಲ್ಲಿ ಸಿಗುತ್ತೆ. ಒಟ್ಟಾರೆ ತೊಗೊಂಡ್ರೆ ನಿಮಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ನೆಕ್ಸ್ಟ್ ಕನ್ಯಾ ರಾಶಿ. ನೋಡಿ, ಕನ್ಯಾ ರಾಶಿಯವರಿಗೆ ಹನ್ನೊಂದು ಹನ್ನೆರಡನೇ ಮನೆಯಲ್ಲಿ ಚಂದ್ರ ಸಂಚಾರ. ಸೊ ಮೊದಲರ್ಧ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ವಾರಾಂತ್ಯದಲ್ಲಿ ಸ್ವಲ್ಪ ನಿಧಾನ ಆಗ್ಬೋದು, ಕೆಲಸಗಳು ಅಥವಾ ಖರ್ಚು ಹೆಚ್ಚಾಗ್ಬೋದು. ನಿಮಗೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ಮತ್ತು ಕೇತು ಸಂಯೋಜನೆ ಆಗ್ತದೆ. ಹನ್ನೆರಡನೇ ಮನೆಯಲ್ಲಿ ಶುಕ್ರ ಕೇತು ಇಬ್ಬರು ಹನ್ನೆರಡನೇ ಮನೆ ರಿಸಲ್ಟ್ ಚೆನ್ನಾಗೇ ಕೊಡುತ್ತೆ. ಬಟ್ ಆದ್ರೂ ಖರ್ಚು ಹೆಚ್ಚು ಮಾಡಿಬಿಡುತ್ತೆ ಅಥವಾ ಸಾಲ ತೀರ್ಸೋಕ್ಕೆ ಅವಕಾಶಗಳಾಗ್ಬೋದು. ಹನ್ನೆರಡರಲ್ಲಿ ಇಂಡಿವಿಜುವಲ್ ತಗೊಂಡ್ರೆ ಕೇತು ಕೂಡ ಹನ್ನೆರಡನೇ ಮನೆಯಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮೆಡಿಸಿನ್ಸ್ಗೋಸ್ಕರ ಖರ್ಚಾಗ್ಬೋದು ಅಥವಾ ಹಾಸ್ಪಿಟಲ್ಗೋಸ್ಕರ ಖರ್ಚಾಗ್ಬೋದು, ಆದರೆ ಮೇಜರ್ ಇಶ್ಯೂಸ್ ಬರಲ್ಲ. ಯಾಕಂದ್ರೆ ರಾಶ್ಯಾಧಿಪತಿ ಬುಧ ನಿಮ್ಮ ರಾಶಿಯಲ್ಲಿಯೇ ಇದೆ. ನಂತರ ಸೂರ್ಯ ಕೂಡ ನಿಮ್ಮ ರಾಶಿಯಲ್ಲೇ ಇರೋದ್ರಿಂದ ನಿಮ್ಗೆ ಅಂಥ ಖರ್ಚಿದೆ, ಬಟ್ ಅಂಥ ನಷ್ಟಗಳು ಏನು ಉಂಟಾಗಲ್ಲ. ಬುಧ ಇರೋದ್ರಿಂದ ಲಾಭಗಳು ಜಾಸ್ತಿ. ಯಾಕಂದರೆ ಕರ್ಮಾಧಿಪತಿ ಮತ್ತು ನಿಮ್ಮ ರಾಶ್ಯಾಧಿಪತಿ ಇರೋದ್ರಿಂದ ನಿಮಗೆ ವ್ಯಾಪಾರ ವ್ಯವಹಾರದಲ್ಲೂ ವೃದ್ಧಿ ಆಗುತ್ತೆ, ಹೊಸ ಹೊಸ ಆಪರ್ಚುನಿಟಿನೂ ಸಿಗುವಂಥ ಚಾನ್ಸಸ್ ಇರುತ್ತೆ. ನೋಡಿ, ಅಷ್ಟಮಾಧಿಪತಿ ಮತ್ತು ಮೂರನೇ ಮನೆ ಅಧಿಪತಿ ಎರಡರಲ್ಲಿದೆ, ಧನಭಾವ ಕುಟುಂಬ ಭಾವದಲ್ಲಿದೆ. ಹಾಗಾಗಿ ನಿಮಗೆ ಕೆಲಸ ಕಾರ್ಯಗಳಲ್ಲಿ ಅನುಕೂಲನೂ ಪೂಜೆ ಮಾಡಿಕೊಡುತ್ತೆ. ಬಟ್ ಮಾತು ನೋಡಿ, ಎರಡು ವಾಕ್ಸ್ಥಾನ ಆಗೋದ್ರಿಂದ ಕುಟುಂಬದಲ್ಲಿ ಎಚ್ಚರಿಕೆಯಿಂದ ಮಾತಾಡಿ. ಸೊ ಅದೊಂದು ನಿಮಗೆ ಎಚ್ಚರಿಕೆ ಬಿಟ್ಟರೆ ಇನ್ನು ಭೂಮಿಯಿಂದ ಲಾಭ, ಓವರ್ ಆಲ್ ನಿಮಗೆ ಲಾಭ ಚೆನ್ನಾಗಿದೆ. ರಾಹು ಬಲವಾಗಿದೆ ಆರನೇ ಮನೆಯಲ್ಲಿ. ಸೊ ನಿಮಗೆ ಶತ್ರುಗಳ ಮೇಲೆ ಜಯ, ಕೆಲಸ ಕಾರ್ಯಗಳಲ್ಲಿ ಅನುಕೂಲ. ಸೊ ಒಟ್ಟಾರೆ ತಗೊಂಡ್ರೆ ನಿಮಗೆ ಶನಿ ಕೂಡ ವಕ್ರಿಯಾಗಿರೋದ್ರಿಂದ ಆರನೇ ಮನೆ ರಿಸಲ್ಟೇ ಕೊಡುತ್ತೆ. ಕನ್ಯಾ ರಾಶಿಯವರು ತಗೊಂಡ್ರೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ತುಲಾ ರಾಶಿ. ನೋಡಿ, ತುಲಾ ರಾಶಿಯವರಿಗೆ ನಿಮಗೆ ಹತ್ತು ಹನ್ನೊಂದನೇ ಮನೆಯಲ್ಲಿ ಸಂಚಾರ ಯಾವುದು? ಚಂದ್ರ. ಸೊ ಓವರ್ ಆಲ್ ತಗೊಂಡ್ರೆ ನಿಮಗೆ ಚಂದ್ರನಿಂದ ಲಾಭ ಚೆನ್ನಾಗಿದೆ, ಹೊಸ ಉತ್ಸಾಹ ಹೊಸ ಉಲ್ಲಾಸನೂ ಸಿಗುತ್ತೆ. ಶುಕ್ರ ಹನ್ನೊಂದನೇ ಮನೆಯಲ್ಲಿ ಕೇತು ಜೊತೆ ಯುತಿಯಾಗಿರೋದ್ರಿಂದ ಕೈಗೆ ಬಂದಿರೋ ಹಣ ಬರದೇ ಇರೋಂಗೆ ಆಗ್ಬೋದು, ಡಿಲೇ ಆಗುತ್ತೆ. ನಾಳೆ ಈ ವಾರ ಬರೋದು ಮುಂದಿನ ವಾರ ಬರ್ಬೋದು, ಆದರೆ ನಿಧಾನ ಆಗೋ ಚಾನ್ಸಸ್ ಇರುತ್ತೆ, ಕಟ್ಟಾಗೋ ಚಾನ್ಸಸ್ ಇರುತ್ತೆ. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಚಂದ್ರ ಒಂಬತ್ತು ಮತ್ತು ಹತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ. ಭಾಗ್ಯಸ್ಥಾನದಲ್ಲಿ ಸ್ವಸ್ಥಾನದಲ್ಲೇ ಇದೆ ಚಂದ್ರ, ಅದು ಒಳ್ಳೆ ರಿಸಲ್ಟ್ ಕೊಡುತ್ತೆ. ಬಟ್ ಗೋಚಾರದಲ್ಲಿ ಒಂಬತ್ತನೇ ಮನೆಯಲ್ಲಿ ಅಂತ ಪಾಸಿಟಿವ್ ರಿಸಲ್ಟ್ ಅಲ್ಲದೆ ಇದ್ರೂ ಸ್ವಸ್ಥಾನ ಆಗಿದೆ, ಪ್ಲಸ್ ಭಾಗ್ಯ ಅದು ಸ್ವಂತ ಮನೆಯಲ್ಲಿದೆ. ಹಾಗಾಗಿ ನಾವು ಒಳ್ಳೆ ಫಲನೇ ನಿರೀಕ್ಷಿಸ್ಬೋದು. ಹತ್ತನೇ ಮನೆಯಲ್ಲಿ ಚಂದ್ರ ಚೆನ್ನಾಗೇ ಕೊಡುತ್ತೆ. ಸೊ ಈ ವಾರದಲ್ಲಿ ಹೊಸ ಆಪರ್ಚುನಿಟಿ ಸಿಗುವಂಥ ಚಾನ್ಸಸ್ ಹೆಚ್ಚಾಗುತ್ತೆ. ಕರ್ಮಸ್ಥಾನದಲ್ಲಿ ಶುಕ್ರ ಮತ್ತು ಕೇತು ಯುತಿ. ಸೊ ಕೆಲಸ ಕಾರ್ಯಗಳಲ್ಲಿ ಹಣಕಾಸು ಬರೋದು, ಬಿಲ್ ಆಗೋದು ಸ್ವಲ್ಪ ನಿಧಾನ ಆಗ್ಬೋದು. ವೃಶ್ಚಿಕ ರಾಶಿಯವರಿಗೆ ಕರ್ಮಸ್ಥಾನದಲ್ಲಿ ಶುಕ್ರ ಮತ್ತು ಕೇತು ಯುತಿ. ಸಿಂಹರಾಶಿ. ಸಿಂಹರಾಶಿ ಒಳಗಡೆ ಶುಕ್ರ ಕೇತು ಯುತಿ ಆಗಿದೆ. ಹಾಗಾಗಿ ಸರ್ಕಾರದಿಂದ ಬರುವ ಹಣ ನಿಧಾನ ಆಗಬಹುದು ಈ ತಿಂಗಳು. ಸೊ ಅದಕ್ಕೋಸ್ಕರ ಪ್ಲಾನ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಸಿಂಹರಾಶಿಯಲ್ಲಿ ಶುಕ್ರ ಕೇತು ಯುತಿ ಆಗಿರೋದ್ರಿಂದ ನಿಮ್ಮ ತಂದೆಗೂ ನಿಮ್ಮ ಪತ್ನಿಗೂ ಏನಾದರೂ ಭಿನ್ನಾಭಿಪ್ರಾಯ ಬರೋ ಚಾನ್ಸಸ್ ಇರುತ್ತೆ ಈ ವಾರ ಅಥವಾ ಈ ತಿಂಗಳಲ್ಲಿ. ಯಾಕೆಂದ್ರೆ ಸಿಂಹರಾಶಿಯಲ್ಲಿ ಶುಕ್ರ ಕೇತು ಯುತಿ ಆಗಿರೋದ್ರಿಂದ.
ನಂತರ ನೋಡಿ, ಹನ್ನೊಂದರಲ್ಲಿ ಸೂರ್ಯ ಮತ್ತು ಬುಧ, ಹನ್ನೊಂದನೇ ಮನೆ ಅಧಿಪತಿ ಬುಧ, ಅಷ್ಟಮಾಧಿಪತಿ ಬುಧ. ಹೊಸ ಹೊಸ ಆಪರ್ಚುನಿಟಿ ಸಿಗುತ್ತೆ ವ್ಯಾಪಾರದಲ್ಲಿ, ಹೊಸ ಆರ್ಡರ್ ಸಿಗುವಂಥ ಚಾನ್ಸಸ್ ಇರುತ್ತೆ, ಹೊಸ ಹೊಸ ವ್ಯಕ್ತಿಗಳು ಪರಿಚಯ ಆಗಿ ಅದರಿಂದ ಲಾಭ ಇದೆ, ಹೊಸ ಸ್ನೇಹಿತರಿಂದ ಲಾಭ ಇದೆ, ನಿಮ್ಮ ಸೋಷಿಯಲ್ ನೆಟ್ವರ್ಕಿಂಗ್ ಚೆನ್ನಾಗಾಗುತ್ತೆ, ಸೂರ್ಯನಿಂದ ಲಾಭ ಇದೆ, ಸರ್ಕಾರದಿಂದ ಇಲ್ಲಿ ಲಾಭ ಇದೆ. ಬಿಲ್ ಲೇಟ್ ಆದ್ರೂ ನಿಮಗೆ ಈ ವಾರದಲ್ಲಿ ಲಾಭಗಳು ಹಂಗೆ ಚೆನ್ನಾಗೇ ತಂದುಕೊಡುತ್ತೆ. ರಾಶ್ಯಾಧಿಪತಿ ಹನ್ನೆರಡರಿಂದ ಆರೋಗ್ಯದಲ್ಲಿ ಎಚ್ಚರಿಕೆ ವಹಿಸಬೇಕು. ನೋಡಿ, ವೃಶ್ಚಿಕ ರಾಶಿಯವರಿಗೆ ಆರನೇ ಮನೆ ಅಧಿಪತಿನೂ ಕುಜನೇ ಆಗಿ ಹನ್ನೆರಡರಲ್ಲಿದೆ. ಸೊ ಹಾಗಾಗಿ ಖರ್ಚು ಹೆಚ್ಚಿದೆ, ಆರೋಗ್ಯದಲ್ಲೂ ಎಚ್ಚರಿಕೆ ವಹಿಸಬೇಕು. ಆಪರ್ಚುನಿಟಿಗಳು ತುಂಬ ಚೆನ್ನಾಗೇ ಬರುತ್ತೆ. ಓವರ್ ಆಲ್ ತಗೊಂಡ್ರೆ ನಿಮ್ಗೆ ಚೆನ್ನಾಗಿದೆ ಅಂತಲೇ ಹೇಳ್ಬೋದು ವೃಶ್ಚಿಕ ರಾಶಿಯವರಿಗೆ. ಇಲ್ಲಿ ನಮಗೆ ಬೇಕಾಗಿರೋದೇನು, ಶುಕ್ರ ಮತ್ತು ಕೇತು ಕರ್ಮಸ್ಥಾನದಲ್ಲಿ ಯುತಿ ಆಗಿದೆ. ಕೇತು ಒಂದು ರೆಮಿಡಿ ಮಾಡಿ ಬೀದಿ ನಾಯಿಗೆ ಆಹಾರ ಕೊಡೋದ್ರಿಂದ ನಿಮಗೆ ಖಂಡಿತ ಲಾಭ ಇದೆ. ವೃಶ್ಚಿಕಕ್ಕೆ ಐದನೇ ಮನೆಯಲ್ಲಿ ಶನಿ ವಕ್ರೀಯವಾಗಿದೆ. ಸೊ ಮಕ್ಕಳ ಜೊತೆ ವಾದ ವಿವಾದ ನಡೆಯೋ ಚಾನ್ಸಸ್ಸು, ಮಕ್ಕಳ ಜೊತೆ ಕಿತ್ತಾಡೋದು, ಹೈಯರ್ ಎಜುಕೇಶನ್ ನಿಧಾನ ಆಗೋದು. ನಾಲ್ಕರಲ್ಲಿ ರಾಹು ಇದೆ, ಕೆಲಸ ಕಾರ್ಯಗಳಲ್ಲಿ ತುಂಬ ಚೆನ್ನಾಗಿದೆ, ಆದರೆ ಮಾನಸಿಕವಾಗಿ ಏನಾನ ಚಿಂತೆ, ಒತ್ತಡಗಳು, ಏರುಪೇರುಗಳು ಇದಿರುತ್ತೆ. ಸೊ ಹಾಗಾಗಿ ರಾಹು ಶಾಂತಿ ಕೂಡ ಅಗತ್ಯ. ದುರ್ಗಾದೇವಿ ಆರಾಧನೆ ಮಾಡೋದು, ಮೂಲಂಗಿ ದಾನ ಕೊಡೋದು, ಉದ್ದಿನ ಬೇಳೆ ದಾನ ಕೊಡೋದು, ಅಥವಾ ಉದ್ದಿನ ವಡೆ ಸ್ನೇಹಿತರು ಕೊಡಿಸೋದು, ಇದರಿಂದ ಕೂಡ ರಾಹು ಪರಿಹಾರ ಆಗುತ್ತೆ. ಒಟ್ಟಾರೆ ತಗೊಂಡ್ರೆ ನಿಮಗೆ ಈ ವಾರ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸಣ್ಣ ಪುಟ್ಟ ವೇರಿಯೇಷನ್ಸ್ ಇದೆ ಅಷ್ಟೇ. ಒಳ್ಳೆಯದಾಗಲಿ. ದಯವಿಟ್ಟು ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.